ರಜನಿಕಾಂತ್ಗೆ ಬಾಲ್ ಡೆಡ್ ಇದೆ ಅಂತ ರಜನಿಕಾಂತ್ಗೂ ಗೊತ್ತು ನಿನಗೂ ಗೊತ್ತು ನನಗೂ ಗೊತ್ತು ರಜನಿಕಾಂತ್ಗೆ ವಯಸ್ಸಾಗಿದೆ ಅಂತ ಅದು ರಜನಿಕಾಂತ್ಗೂ ಗೊತ್ತು ನಿನಗೂ ಗೊತ್ತು ನನಗೂ ಗೊತ್ತು ರಜನಿಕಾಂತ್ಗೆ ಮುಖದಲ್ಲಿ ರಿಂಕಲ್ಸ್ ಬಂದಿದೆ ಅಂತ ಅದು ರಜನಿಕಾಂತ್ಗೂ ಗೊತ್ತು ನಿನಗೂ ಗೊತ್ತು ನನಗೂ ಗೊತ್ತು ಆದರೆ ಇದ್ರ ಜೊತೆ ರಜನಿಕಾಂತ್ಗೆ ಇನ್ನೊಂದು ಗೊತ್ತು ವಿಗ್ ಆಗಿ ಮೇಕಪ್ ಹಾಕಿದ್ರೆ ನನಗಿಂತ ಸೂಪರ್ ಸ್ಟಾರ್ ಇಲ್ಲ ಅಂತ ಅದಕ್ಕೆ ರಜನಿಕಾಂತ್ ಇವತ್ತು ಸ್ಟಾರ್ ನಮಗೆ ನಮ್ಮ ವೀಕ್ನೆಸ್ಗಳು ಮಾತ್ರ ಗೊತ್ತು ಸ್ಟ್ರೆಂತ್ ಗೊತ್ತಿಲ್ಲ ಆದರೆ ಸ್ಟಾರ್ಸು ಸೂಪರ್ ಸ್ಟಾರ್ಸ್ಗೆ ಅವ್ರ ಸ್ಟ್ರೆಂತ್ ಏಯ್ ಎಪ್ಪತ್ತೆಪ್ಪತ್ತೆರಡು ವರ್ಷ ನಮ್ಮ ತಾತನ ವಯಸ್ಸೋ ನಮ್ಮ ತಾತನ ವಯಸ್ಸೋ ಇವತ್ತು ಪಿಚ್ಚರ್ ರಿಲೀಸ್ ಆದರೆ ಸಾವಿರ ಕೋಟಿ ರಿಲೀಸ್ ಮಾಡುತ್ತೆ ಯಾಕೆ ಆ ನೆಗೆಟಿವ್ ಜೊತೆ ಅವ್ರಿಗೆ ಪಾಸಿಟಿವ್ ಗೊತ್ತು ಪಾಸಿಟಿವ್ ಗೊತ್ತು ನಾನು ರಜನಿಕಾಂತ್ಗೆ ದೊಡ್ಡ ಫ್ಯಾನು ಟಿ ವಿಯಲ್ಲಿ ರಜನಿಕಾಂತ್ ನೋಡಿದಾಗ ಅನಿಸುತ್ತೆ ನನಗೆ ನಾನು ರಜನಿಕಾಂತಕ್ಕೆ ಯಾವುದೇ ಕಾರಣಕ್ಕೆ ನಾನು ರಜನಿಕಾಂತರ ಆಗೋಕ್ಕಾಗಲ್ಲ ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ನಾನು ರಜನಿಕಾಂತ್ ಅವರು ಆಗೋದಿಕ್ಕೇ ಇಲ್ಲ ಆದರೆ ನನಗೆ ಸಾವಿರ ಪರ್ಸೆಂಟ್ ಗೊತ್ತು ರಜನಿಕಾಂತ್ ನನ್ನ ಥರ ಅದು ಎಸ್ ಯಾಕೆ ಅಂದರೆ ಒಬ್ಬರು ಇನ್ನೊಬ್ಬರ ಥರ ಆಗಕ್ಕಾಗಲ್ಲ ಮಗ ನೀನು ಅವ್ರ ಥರ ಆಗಕ್ಕಾಗಲ್ಲ ಅವ್ರು ನೀನ್ ಥರ ಆಗಕ್ಕಾಗಲ್ಲ ನೀನು ಕಂಪೇರ್ ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದೀನಿ ನನ್ನ ರಿಕ್ವೆಸ್ಟ್ ಏ ಆ್ಯಾವ್ರೇಜ್ ಟ್ಯಾಲೆಂಟ್ ಸಾಕು ಆವ್ರೇಜ್ ಟ್ಯಾಲೆಂಟ್ ಚೆನ್ನಾಗಿ ಹೋದ್ರಪ್ಪ ಈ ನಾಡಿನ ನಾಡು ಅಂದರೆ ಒಂದು ಐದು ನಿಮಿಷ ನಿರರ್ಗಳವಾಗಿ ಮಾತಾಡೋಕೆ ನಮಗೆ ಕಷ್ಟ ಆಗುತ್ತೆ ಫ್ಲೂಯೆನ್ಸಾಗಿ ಮಾತಾಡೋಂದ್ರೆ ನಿನ್ನ ಬಗ್ಗೆ ಹೇಳು ಅಂದರೆ ಏನು ಹೇಳೋದು ಪಾಪ ಯಾರೋ ಹುಡುಗ ಕಂಪ್ಯೂಟರ್ ಸೈನ್ಸ್ ಜಾಬ್ಗೆ ಬಂದಿದ್ದ ನನ್ನ ಹತ್ರ ನಿನ್ಗೆ ಏನು ಬರುತ್ತೋ ಅಂದರೆ ಸರ್ ನನಗೆ ಮೈ ಕಂಪ್ಯೂಟರ್ ಬರುತ್ತೆ ಅಂತ ಮೈ ಕಂಪ್ಯೂಟರ್ ಅಂತ ಒಂದು ಆಪ್ಷನ್ ಇರುತ್ತೆ ಸಿಸ್ಟಮಲ್ಲಿ ಅದನ್ನ ಓಪನ್ ಮಾಡಿದ್ರೆ ಎಲ್ಲ ಸಿ ಡಿ ಇ ಅಂತ ಓಪನ್ ಆಗುತ್ತಲ್ಲ ಏನು ಬರುತ್ತೆ ಅಂದರೆ ಅದನ್ನ ಆನ್ಸರ್ ಪಾಪ ಅವನಿಗೆ ನಾಲೆಜ್ ಸಿಕ್ಕಾಪಟ್ಟೆ ಇದೆ ಹೇಳಕ್ಕೆ ಬರ್ತಿಲ್ಲ ನಾಳೆ ನಿನ್ನ ಇಂಟರ್ವ್ಯೂಗೆ ಹೋದಾಗ ನಾಲ್ಕು ಲೈನ್ ನಿನ್ನ ಕೈಲಿ ಮಾತಾಡೋಕ್ಕೆ ಬರಲ್ಲ ಅಂದರೆ ನಿನ್ನ ಟ್ಯಾಲೆಂಟ್ ಇದ್ದರೂ ಯಾವನ್ನೂ ಗುರುತಿಸಲ್ಲ ಗುರು ಮಾತಾಡೋದು ಬರಬೇಕು ಕರೆಕ್ಟಾಗಿ ನಿನಗೆ ಅನಿಸಿದ್ದು ಹೇಳೋಕ್ಕೆ ಬರಬೇಕು ನೋಡಿ ಕರೆಕ್ಟಾಗಿ ನನಗೆ ಅನಿಸಿದ್ದು ಹೇಳಿದೆ ಇಪ್ಪತ್ತೆಂಟು ದಿನ ಎಮ್ ಎಲ್ ಎ ಆಗಲಿಲ್ವಾ ಅನಿಸಿದ್ದು ಹೇಳಿದೆ ಅಷ್ಟೇ ನನಗೇನು ಅನ್ನಿಸ್ತು ಅದನ್ನು ನನಗೆ ಹೇಳಕ್ಕೆ ಬಂತು ಅದಕ್ಕೆ ಎಮ್ ಎಲ್ ಎ ಅದೇ ನಿನಗೆ ಅನಿಸಿದ್ದು ಹೇಳಕ್ಕೆ ನಿನ್ನ ಕೈಯಲ್ಲಿ ಆಗ್ತಿಲ್ಲ ಇಂಟರ್ವ್ಯೂಗೆ ಹೋಗ್ತೀಯಾ ಕೆಲಸಕ್ಕೆ ಹೋಗ್ತೀಯಾ ಫಸ್ಟ್ ಲರ್ನ್ ಹೌ ಟು ಎಕ್ಸ್ಪ್ರೆಸ್ ಯುವರ್ ಸೆಲ್ಫ್ ದಯವಿಟ್ಟು ಕಲಿಬೇಕು ಭಾಷೆ ಕಲಿಬೇಕು ಹಿಡಿತಾ ಇರಬೇಕು ಓದಬೇಕು ಪತ್ರಿಕೆ ಇವೆಲ್ಲ ಕಲಿಬೇಕಪ್ಪ ಯಾಕೆಂದರೆ ಒಳ್ಳೆ ಕೆಲಸ ಸಿಗಲಿಲ್ಲ ಒಳ್ಳೆ ಸಂಬಳ ಬರಲ್ಲ ಅಂದರೆ ಹೆಂಡತಿ ಮಕ್ಕಳಲ್ಲಿ ಸಂತೋಷವಾಗಿ ಹೆಂಗೆ ನೋಡ್ಕೊಳಕ್ಕಾಗತ್ತೆ ಲೈಕ್ ಫುಟ್ಬಾತಲ್ಲಿ ಟೀ ಕುಡಿಯೋದಕ್ಕೂ ಕಾಫಿ ಡಾಲ್ ಕುಡಿಯೋದಕ್ಕೂ ಡಿಫ್ರೆನ್ಸ್ ಇಲ್ವೇ ನಮ್ಮ ಮಗನೇ ಇದೆ ಇಲ್ಲಿ ಇದೆ ಎಕನಾಮಿಕ್ ಕ್ಲಾಸಲ್ಲಿ ಹೋಗೋಕ್ಕೂ ಬಿಸ್ನೆಸ್ ಕ್ಲಾಸಲ್ಲಿ ಹೋಗೋದಕ್ಕೂ ಡಿಫ್ರೆನ್ಸ್ ಇದೆ ಈ ಡಿಫ್ರೆನ್ಸೇ ಜೀವನ ನಾನು ಹೇಳೋದನ್ ಗೊತ್ತಾ ಬೇಜಾರಾಗುವಾಗ ಆಲದ ಮರದ ಕೆಳಗಡೆ ಕೂತ್ಕೊಂಡು ಕಣ್ಣೀರು ಹಾಕೋದಕ್ಕಿಂತ ಆಡಿ ಕಾರಲ್ಲಾಳೋ ಫೀಲ್ ಆದರೂ ಇರುತ್ತೆ ಮಗನೇ ஏனாதே நம் பாதோ சார் ஏனாதே நான் கன்னட மீடியம் சார் ஏனாதோ மாத்தாட் நமக்கு சப்போர்ட் இல்லை சார் சப்போர்ட் ஏன்னாக்கோ நானும் கன்னட மீடியம் நன்கப்பூ இரலில் ಒಂದೊತ್ತು ಊಟಕ್ಕೂ ಕಷ್ಟ ಬಾಲಾಜಿ ಟ್ಯಾಕೀಸ್ ವಾಣಿ ಟ್ಯಾಕೀಸ್ ಪಕ್ಕ ಊಟ ಮಾಡೋಕ್ಕೋದ್ರೆ ಇನ್ನೊಂದು ಹಾಫ್ ರೈಸ್ಗೆ ಬಜೆಟ್ ಶಾರ್ಟೇಜ್ ಆಗಿ ಸಾಲ ಕೇಳೋಕ್ಕೆ ಈಗೋ ಅಡ್ಡ ಬಂದು ಅರ್ಧ ಗಂಟೆ ಎಲ್ಲರೂ ಮೇಲೆ ಅಣ್ಣ ಇನ್ನೊಂದು ಹಾಫ್ ರೈಸ್ ಕೊಡೋಣ ನಾಳೆ ಕಾಸು ಕೊಡ್ತೀನಿ ಅಂತ ಈ ಪದ ಕೇಳೋಕ್ಕೆ ಹಾಫ್ ಆನ್ ಬಾಲಾಜಿ ಟ್ಯಾಕೀಸ್ ಹತ್ರ ನಿಂತಿರೋ ದಿನಗಳಿದೆ ನಮ್ಮ ಸದಾಶಿವ ಸರ್ ನೋಡಿದ್ದಾರೆ ನಮ್ಮ ಸದಾಶಿವ ಸರ್ ನನ್ನ ಕನ್ನಡ ಟೀಚರ್ ಅವರು ನಾನು ಎರಡು ಸಾವಿರದ ಐದರಲ್ಲಿ ಭಾಷಣ ಮಾಡುವಾಗ ನಾನೊಂದು ಭಾಷಣ ಮಾಡಿದೆ ನಾನೊಂದು ಭಾಷಣ ಮಾಡಿದಾಗ ಎಲ್ಲರೂ ನಕ್ಕಿದ್ರು ಅವತ್ತು ತುಂಬ ಅಗ್ರೆಸಿವ್ ಆಗಿ ಭಾಷಣ ಮಾಡಿದೆ ಅವತ್ತು ನೋಡಿಯಾ ಸರ್ ನನಗೆ ಬರೋ ಈಗ ಫೋಟೋ ತೋರಿಸಿದ್ರು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಫೋಟೋ ಅದು ತೋರಿಸಿದ್ರು ಪ್ರಾಬ್ಲಮ್ ಹಿಂಗಿರೋದು ಮತ್ತೆ ಅಭಿಪ್ರಾಯ ಏನು ಏನಾಗುತ್ತೆ ಗೊತ್ತಾ ಸರ್ ಈ ನಾವು ಬಲಾಜ್ ಟ್ಯಾಕ್ಸಲ್ಲಿ ವಾಣಿ ಟ್ಯಾಕ್ಸಲ್ಲಿ ನಾವು ಪಿಚ್ಚರೇ ನೋಡಿರಲ್ಲ ಯಾವ ಆಚೆ ಬಂದು ಪಿಚ್ಚರ್ ಬಲ್ ಬಾಗುನ್ ಇದ್ರೆ ನಾವು ಹೇಳ್ಕೊಂಬರೋದು ಬಾಗುಂದಂಟ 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 ಯಾರಾದರೂ ಪಿಚ್ಚರ್ ಅವ್ನು ಆಚೆ ಬಂದಾಗ ಪಿಚ್ಚರ್ ಏನು ಬಾಗಲೇ ಆದರೆ ಅದೊಂದು ನೂರು ಜನಕ್ಕೆ ನೋಡಿರಲ್ಲ ಪಿಕ್ಚರು ರಿವ್ಯೂ ಬರಿತಾ ಹೋಗ್ತೀವಿ ಯಾಕಿದೆ ಹೇಳ್ತಿದ್ರೆ ಜೀವನನೂ ನಮ್ದು ಹಿಂಗೆ ಆಗ್ತಿದೆ ಮಗ ಚೆನ್ನಾಗಿ ಓದಬೇಕು ಚೆನ್ನಾಗಿ ಓದು ತಲೆಗೆಡ್ಸ್ಕೋಬೇಡ ಇಲ್ಲಿ ಸಿಂಗಲ್ ಪೇರೆಂಟ್ಸ್ ಮಕ್ಕಳಿದ್ದೀರಾ ಕಷ್ಟಪಟ್ಟು ಬೆಳೀತಿದ್ರಾ ಇಂಗ್ಲೀಷ್ ಪ್ರಾಬ್ಲಮ್ ಇಲ್ಲ ಬರಲಿಲ್ಲ ಆದರೂ ಪ್ರಯತ್ನ ಪಡು ನಾನು ಹೇಳ್ತಾ ಇರ್ತೀನಿ ಇಂಗ್ಲೀಷ್ ಇರುತ್ತೆ ತಪ್ ತಪ್ಪು ಮಾತಾಡೋಕ್ಕೆ ಕರೆಕ್ಟಾಗಿ ಮಾತಾಡೋಕ್ಕೆ ಕನ್ನಡ ಇದೆ ಮಗನೇ ಅಂತ ಇಂಗ್ಲೀಷ್ ತಪ್ಪು ತಪ್ಪಾಗೆ ಮಾತಾಡು ಆದರೂ ಮಾತಾಡೋದು ಕಲಿ ನೀವು ದೊಡ್ಡ ದೊಡ್ಡ ಕೆಲಸಕ್ಕೆ ಹೋದಾಗ ಸರ್ ನೋಡಿ ಇವಾಗ ದೊಡ್ಡ ದೊಡ್ಡ ಇಂಡಸ್ಟ್ರಿ ಬರ್ತಿದೆ ನಾವು ಹೇಳೋದು ಭಾಳ ಮುಖ್ಯ ನೀವು ಆ ಶೈಲಿನ ಮರ್ತರೆ ಆ ಕಮ್ಯುನಿಕೇಷನ್ ಕಲೀರಪ್ಪ ಚೆನ್ನಾಗಿ ಕಲೀರಿ ನೋಡ್ರೋ ಒಂದು ಲೈಫಲ್ಲಿ ತಲೆಯಲ್ಲಿಟ್ಕೊಳ್ಳಿ ನೀವೊಂದು ಸ್ಟೇಜ್ಗೆ ಬಂದಮೇಲೆ ದುಡ್ಡು ಸಂಪಾದಿಸಲಿಲ್ಲ ಅಂದರೆ ಸಂತೋಷವಾಗಿರೋಕ್ಕಾಗಲ್ಲ ದುಡ್ಡು ಸಂಪಾದಿಸ್ಬೇಕು ಅಂದರೆ ಸ್ಟೇಟಸ್ ಇರಬೇಕು ಸ್ಟೇಟಸ್ ಇರಬೇಕು ಅಂದರೆ ಏಕಾಗ್ರತೆ ನಿಮ್ಮ ಜೊತೆ ಇರಬೇಕು ಏಕಾಗ್ರತೆ ಜೊತೆ ನಿಮ್ಮ ಜೊತೆ ಇರಬೇಕು ಅಂದರೆ ಕಿವಿಗಳನ್ನ ಮುಚ್ಕೋಬೇಕು ನಾನು ಹೇಳ್ತಾ ಇರ್ತೀನಿ ರಜನಿಕಾಂತ್ಗೆ ಬಾಲ್ ಡೆಡ್ ಇದೆ ಅಂತ ರಜನಿಕಾಂತ್ಗೂ ಗೊತ್ತು ನಿನಗೂ ಗೊತ್ತು ನನಗೂ ಗೊತ್ತು ರಜನಿಕಾಂತ್ಗೆ ವಯಸ್ಸಾಗಿದೆ ಅಂತ ಅದು ರಜನಿಕಾಂತ್ಗೂ ಗೊತ್ತು ನಿನಗೂ ಗೊತ್ತು ನನಗೂ ಗೊತ್ತು ರಜನಿಕಾಂತ್ಗೆ ಮುಖದಲ್ಲಿ ರಿಂಕಲ್ಸ್ ಬಂದಿದೆ ಅಂತ ಅದು ರಜನಿಕಾಂತ್ಗೂ ಗೊತ್ತು ನಿನಗೂ ಗೊತ್ತು ನನಗೂ ಗೊತ್ತು ಆದರೆ ಇದ್ರ ಜೊತೆ ರಜನಿಕಾಂತ್ಗೆ ಇನ್ನೊಂದು ಗೊತ್ತು ವಿಗ್ ಆಗಿ ಮೇಕಪ್ ಹಾಕಿದ್ರೆ ನನಗಿಂತ ಸೂಪರ್ ಸ್ಟಾರ್ ಇಲ್ಲ ಅಂತ ಅದಕ್ಕೆ ರಜನಿಕಾಂತ್ ಇವತ್ತು ಸ್ಟಾರು ನಮಗೆ ನಮ್ಮ ವೀಕ್ನೆಸ್ಗಳು ಮಾತ್ರ ಗೊತ್ತು ಸ್ಟ್ರೆಂತ್ ಗೊತ್ತಿಲ್ಲ ಆದರೆ ಸ್ಟಾರ್ಸು ಸೂಪರ್ ಸ್ಟಾರ್ಸ್ಗೆ ಅವ್ರ ಸ್ಟ್ರೆಂತ್ ಏಯ್ ಎಪ್ಪತ್ತೆಪ್ಪತ್ತೆರಡು ವರ್ಷ ನಮ್ಮ ತಾತನ ವಯಸ್ಸು ನಮ್ಮ ತಾತನ ವಯಸ್ಸೋ ಇವತ್ತು ಪಿಚ್ಚರ್ ರಿಲೀಸ್ ಆದರೆ ಸಾವಿರ ಕೋಟಿ ರಿಲೀಸ್ ಮಾಡುತ್ತೆ ಯಾಕೆ ಆ ನೆಗೆಟಿವ್ ಜೊತೆ ಅವ್ರಿಗೆ ಪಾಸಿಟಿವ್ ಗೊತ್ತು ಪಾಸಿಟಿವ್ ಗೊತ್ತು ನಾನು ರಜನಿಕಾಂತ್ಗೆ ದೊಡ್ಡ ಫ್ಯಾನು ಟಿ ವಿಯಲ್ಲಿ ರಜನಿಕಾಂತ್ ನೋಡಿದಾಗ ಅನಿಸುತ್ತೆ ನನಗೆ ನಾನು ರಜನಿಕಾಂತಕ್ಕೆ ಯಾವುದೇ ಕಾರಣಕ್ಕೆ ನಾನು ರಜನಿಕಾಂತರ ಆಗೋಕ್ಕಾಗಲ್ಲ ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ನಾನು ರಜನಿಕಾಂತರ ಆಗೋದಿಕ್ಕೆ ಇಲ್ಲ ಆದ್ರೆ ನನಗೆ ಸಾವಿರ ಪರ್ಸೆಂಟ್ ಗೊತ್ತು ರಜನಿಕಾಂತ್ ನನ್ನ ತರ ಎಸ್ ಯಾಕೆ ಅಂದರೆ ಒಬ್ಬರು ಮಗ ತರ ಅವ್ರ ಥರ ಆಗೋಕ್ಕಾಗಲ್ಲ ಅವ್ರು ನೀನು ಥರ ಆಗಕ್ಕಾಗಲ್ಲ ನೀನ್ ಕಂಪೇರ್ ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದೀನಿ ಟ್ಯಾಲೆಂಟ್ ಸಾಕು ಟ್ಯಾಲೆಂಟ್ ಚೆನ್ನಾಗಿ ಹೋದ್ರಪ್ಪ ಈ ನಾಡಿನ